ಸುರಗಣ ಜಂಬರ ನಿಂತೋದಿಗ ಬಗೆ ಸುರಗಣ ಜಂಬರ ನಿಂತೋದಿಗ ಬಗೆ ಸುರಮುನಿಯರು ಹೇಳಲು ನರಜಾದೂರನು ತರಿದದು ಸುರಬಲ ಕೃಪೆಯನ ಬಡಲು.
ಅಯೋಧ್ಯೆಯ ರತ್ನ ಸಿಂಹಾಸನದಲ್ಲಿ ವಿರಾಜಮಾನನಾಗಿರುವಾಗ ಆ ಕಾಲಕ್ಕೆ ನಾರದ ಮಹರ್ಷಿಗಳ ಆಗಮನವಾಯಿತು.
ಏನಂತೆ?
ದುರುಳನಾದಂತಹ ಶಂಬರಾಸುರ ಸ್ವರ್ಗವನ್ನು ಏರಿದ್ದಾನಂತೆ, ದೇವತೆಗಳನ್ನು ಬಡಿದೋಡಿಸಿದ್ದಾನಂತೆ.
ಅದಕ್ಕೆ
ಚಾಪವನ್ನು ಕೈಯಲ್ಲಿ ಧರಿಸಿದ್ದೇನೆ, ರಥ ಸಿದ್ಧವಾಗಿದೆ, ಏರ್ತೇನೆ.
ವನಿತೆಗೀಗೆಯು ಕಂಡು ಪದಗೆರಗಿ
ಒಂದು ಮಾತಿಗೆ ಅವಕಾಶ.
ಇಂದ್ರಪುರಗೀಗ ಬರುವೆ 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 ಬರುವೆ. ಇಂದ್ರಪುರಗೀಗ ಬರುವೆ ಹೃದಯಾಬ್ಧಿ ಚಂದ್ರ ಚಂದನವ ಏರ್ವಿ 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 ಹೃದಯಾಬ್ಧಿ ಚಂದ್ರ ಚಂದನವ ಏರ್ವಿ ಏರ್ವಿ ಅಂತ ಚಂದನವನೇರ್ವೆ. ಬರದರು ನೋಡುವೆ.
ಇಂದವರ ತುರುನಾಡುವೆ ಬೇಕಿನಲು ಚಂದದಲ್ಲಿ ಹೋರಾಡುವೆ, ಬೇಕಿನಲು ಚಂದದಲ್ಲಿ ಹೋರಾಡುವೆ, ಇಂದ್ರಪುರಕ್ಕೆ ಈಗ ಬರುವೆ.
ಸ್ವಾಮಿ, ನಾರದ ಮಹರ್ಷಿಗಳಂತಹ ಮಾತನ್ನಾಲಿ ಶಂಬರವತಿಗೆ ತಾವೇ ಹೊರಟವರಿದ್ದೀರಿ.
ಕೈಕೆ. ಹಾ, ಹೌದು.
ಅರಕ್ಷಣ ಸೇರಿಸಬೇಕು.
ಯಾಕೋ ನನಗೆ ಆಶ್ಚರ್ಯವಾಗುತ್ತಾ ಇದೆ.
ನೋಡಿದ್ರ ನಾನು ಸರಿಯಾಗಿ? ಏನು?
ಯುದ್ಧಕ್ಕೆ ಹೋಗಬೇಕಾದವ ನಾನು, ಯುದ್ಧ ಸಿದ್ಧತೆಯಲ್ಲಿ ಬಂದದ್ದು ನೀನು. ಏನೇ ಇದು?
ಕಾರಣ ಇದೆ.
ಹಾ
ನಿಮ್ಮ ಯುದ್ಧ ವೈಖರಿಯನ್ನು ಕಣ್ಣಾರೆ ಕಾಣಬೇಕು ಎನ್ನುವಂತಹ ಆಸೆ ಒಂದೆಡೆ, ಅವಕಾಶ ಉಂಟು ಅಂತಾದ್ರೆ ನಾನು ಕಾಡಾಕಾಡಿಯಾಗಿ ಗೌರವವನ್ನು ಕೊಡಬೇಕು ಎನ್ನುವುದು ಮನದ ಹೆಬ್ಬಯಕೆ.
ಹಾ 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 ಹ್ಮ್ ಹ್ಮ್ ಹೌದಾ?
ಒಂದು ಅವಕಾಶ.
ಒಂದು ಬಯಲು ಪ್ರದೇಶದಲ್ಲಿ ಒಂದು ವೇದಿಕೆ ನಿರ್ಮಾಣ ಮಾಡುವ, ಅಲ್ಲಿ ನಾನು ಯುದ್ಧವನ್ನು ಮಾಡ್ತೇನೆ. ಯುದ್ಧ ವೈಖರಿ ನೀನು ನೋಡುವೆಯಂತೆ.
ಅದೆಲ್ಲ ಆಗುವುದಿಲ್ಲ.
ಹ,
ನಾನು ಬರ್ತೇನೆ ಇಂದ್ರಪುರಕ್ಕೆ.
ಎಲ್ಲಿಗೆ ಬರುವುದು? ಬೇಡ, ಅಲ್ಲಿ ರಕ್ಕಸರಲ್ಲಿ ನನಗೆ ಕಾಳಗ, ನಿನಗೆ ಭಯ ಆದೀತು.
ಬರ್ತೇನೆ, ಬರ್ತೇನೆ, ಬರ್ತೇನೆ.
ಬೇಡ ಬೇಡ.
ಬೇಕು. ಇಷ್ಟು ಕಷ್ಟಪಟ್ಟಿದ್ದೇನೆ ಬರ್ಲಿಕ್ಕೆ ನಾನು. ಸ್ವಲ್ಪ ಹೊತ್ತಾಯ್ತಾ? ಬೇಡ ಅಂತ.
ನೀನು ಹಠ ಮಾಡಿದ್ರೆ ಅದನ್ನು ಸಾಧಿಸದೆ ಬಿಡುವವಳಲ್ಲ ಅಂತ ಗೊತ್ತುಂಟು. ಮತ್ತೆ ಒಂದು ಹೇಳ, ನಾನು ಹೊರಡುವಾಗ ಇಷ್ಟು ಜೋರಾಗಿ ಮಾತಾಡಿದ ಯಾಕೆ ಗೊತ್ತುಂಟ?
ಏನು? ಯಾಕೆ?
ನಿನಗೆ ಕೇಳಿ ನೀನು ಹೊರಟು ಬಾ ಅಂತ.
ಮನೆಯಲ್ಲಿ ಅಭ್ಯಾಸ ಆಗಿದೆ, ಹೋಗೋಣ.
ಕ್ರೂರ ಮಾಯಗಾರ ಧನುಜನೇ, ಕ್ರೂರ ಮಾಯಗಾರ ಧನುಜನೇ, ಸುರರ ಪೀಠ ಕೇರಿ ಮೆರೆವೆ ಏನೋ ಮೂಢನೇ, ಬಿರದು ತರದಾಕ್ಯ ನಾನೇ ಪೂರ ಮೇಜ ನಿಗಲು ಬರೆಯಾಯ್ ನಾರದಾಗ ನೊರೆಯ ಬಂದ ತೀರಿಸುವೆನು ನಿನ್ನ ನಿಂದೆ ಕ್ರೂರ ಮಾಯಗಾರ ಧನುಜನೇ.
ನೀನು ಮಾಯಗಾರನೇ, ದೇವಲೋಕವನ್ನು ಸೇರಿದೆಯಾ?
ಇಲ್ಲ. ಹೌದು.
ಇಂದ್ರಾದಿ ದೇವತೆಗಳನ್ನು ಬಡಿದೊಡಿಸಿದೆಯಾ?
ಹಾ,
ಸುರಗದ್ದುಗೆಯನ್ನು ಏರಿದ್ದೀಯಾ?
ಹೌದಾ?
ಇದು ತಪ್ಪು.
ಯಾರು ಹೇಳುದು?
ನಾನು ಹೇಳುವುದು, ನಾರದ ಮಹರ್ಷಿಗಳು ನನ್ನಲ್ಲಿ ಹೇಳಿದ್ದಾರೆ, ನಿನ್ನನ್ನಲ್ಲಿಂದ ಓಡಿಸಬೇಕು ಅಂತ.
ನೀನೆಂತದ್ದು ಹೇಳುದು? ಏನಂತ? ಅದಕ್ಕೆ ತಪ್ಪಂತ ನೀನು ಹೇಳಲಿಕ್ಕೆ ಬಂದದ?
ಹೌದು, ನಾನು ಜನ ಯಾರು ಗೊತ್ತುಂಟ ನಿನಗೆ?
ಏಯ್, ಯಾರೋ ನೀನು?
ಸಾಕೇತಾಧಿಪತಿ ನೇಮಿ ಚಕ್ರವರ್ತಿ.
ಹಾ, ನೇಮಿ ನೀನಾ?
ಹೌದು, ನಿನ್ನನ್ನು ಹೊಡೆದೊಡಿಸು.
ಇಲ್ಲಿಗೆ ಯಾಕೆ ಬಂದೆ?
ಅಲಿವೆ ಚರಗಿರಿ ತಿರ್ಪೆ ನರದುರಿ.
ಅಲಿವಿಚರ ಗೆಲಿದಿರ್ಪೆ ನರಗುರಿ ಸಮಾನನ ಸ್ವರ್ಗ ಸಮರದಿ ತಿಳಿದು ತೋರುವೆ ನರಗ ಪಥವನ್ನು ಕಳೆದು ನಿನ್ನ
ಅಯೋಧ್ಯೆಯ ಅರಸ ನೇಮಿ, ಏನಂತ ಭಾವಿಸಿದ್ದಿ ನೀನು?
ಹೌದು. ಏನು ಒಳ್ಳೇದು.
ಅಲ್ಲಿ ಅಧಿಕಾರವನ್ನು ನಡೆಸಿದ ಹಾಗೆ ಈ ದೇವಲೋಕದಲ್ಲಿ ನೀನು ಅಧಿಕಾರ ನಡೆಸಿದೆ ಅಂತ ಭಾವಿಸಿದ್ಯಾ?
ಆಗುದಿಲ್ವಾ?
ನಾರದ ಹೇಳಿದ
ಅಂಬರ ಆ ಆ ಆ ಕಂಡು ನಕ್ಕಲು ಅಸುರ ಶಂಬರ ದಂಡ ಗುರಿಯುವ ಸತಿಯಾಡಂಬರ ಪಾಕಶಾಲೆಯ ಪ್ರವರವಲ್ಲವೇ ಪಾಕಶಾಲೆಯ ಪ್ರವರವಲ್ಲವೇ ನಾಗ ಸಂಗರ ತಿಳಿಯಬೇಡವೇ ಕಂಡು ಲಕ್ಕನು ಅಸುರ ಶಂಬರ ಅಸುರ ಶಂಬರ ಕಂಡು ಲಕ್ಕನು.
ಹಾ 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 ಹಾ.
ಎಂತದ್ದು? ಹೇ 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 ಹೇ.
ರಥ ಮುಂದೆ ಹೋಗ್ಲಿ ಅಂತ ನಿನ್ನಲ್ಲಿಗೆ.
ಎಲ್ಲಿಗೆ ನಿನ್ನ ಅಪ್ಪನ ಮನೆಗೆ? ಹೆಂಡತಿಯಾದವಳು ಗಂಡನಿಗೆ ರತಿಗಳಾಗಿ ಸಾರಥಿತನವನ್ನು ವಹಿಸಿಕೊಳ್ಳುವುದಲ್ಲ, ಮಾಡಬೇಕಾದ್ದು ಬೇರೆ.
ಮತ್ತೇನು ಮಾಡಬೇಕು? ಯಾವುದು?
ಸಾರಥಿ ಅಂದ್ರೆ ಅರ್ಥ ಏನಂತ ಗೊತ್ತ ನಿನಗೆ?
ಆ ನಿನಗೆ ಗೊತ್ತಿದೆಯಾ?
ರಣಭೂಮಿಯಲ್ಲಿ ಸಾರಥಿಯಾದವ ಸೂಕ್ಷ್ಮಮತಿಯಾಗಿರಬೇಕು, ಚತುರಮತಿಯಾಗಿರಬೇಕು.
ಆ ಖಂಡಿತ.
ವೈರಿಗಳು ಯಾವ ದಿಕ್ಕಿನಿಂದ ದಾಳಿ ಮಾಡ್ತಾರೆ, ಯಾವ ರೀತಿಯಲ್ಲಿ ಯುದ್ಧವನ್ನು ಮಾಡ್ತಾರೆ, ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿ ರಥಿಕನನ್ನು ಉಳಿಸುವುದಕ್ಕೆ ಪ್ರಯತ್ನ ಮಾಡಬೇಕು.
ಆ ಆ ಚಾಕಚಕ್ಯತೆ ಬೇಕು.
ಆ ರಥಿಕ ಉಳಿದ್ರು ಯುದ್ಧವನ್ನು ಗೆಲ್ಲುವುದಕ್ಕೆ ಸಾಧ್ಯ, ಜಯ ಸಂಪಾದನೆ ಮಾಡುವುದಕ್ಕೆ ಸಾಧ್ಯ.
ಸರಿ, ಆ ಆ ಯಾಕಿಲ್ಲ?
ಅಂತಹ ಚಾಕಚಕ್ಯತೆ ನಿನ್ನಲ್ಲಿ ಬರುವುದಕ್ಕೆ ಸಾಧ್ಯವೇ ಇಲ್ಲ. ಗಂಡನನ್ನು ಮೆಚ್ಚಿಸುವುದಕ್ಕಾಗಿ ನಿಮ್ಮ ಬಾಳ ಸಂಗಾತಿ ನಾನು, ಬಾಳ ಸಾರಥಿ ನಾನು, ನಾನು ಓಡಿಸ್ತೇನೆ ಕುದುರೆ.
ಆ
ಎಲ್ಲಿಗೆ ಕುದುರೆ ಓಡಿಸುವುದು? ಎಲ್ಲಿಗೆ ಕುದುರೆ ಓಡಿಸುವುದು?
ರಥ ಓಡಿಸ್ತಾರೆ ಹೇಳಿದ್ದಾನು.
ಅದೇ ನಾನು ಹೇಳಿದ್ದು ಅದನ್ನೇ.
ಮತ್ತೆದದ್ದು ನಿನ್ನಲ್ಲಿಗೆ ಕುದುರೆ?
ಎಲ್ಲಿಗೆ ಕುದುರೆ ಓಡಿ? ಏಯ್, ನಾನೊಂದು ಮಾತು ಹೇಳ್ತೇನೆ, ಗಂಡನನ್ನು ಮೆಚ್ಚಿಸುವುದಕ್ಕೆ ಏನು ಮಾಡಬೇಕು ಗೊತ್ತಾ?
ಏ ಹೇಳು, ಏನು ಮಾಡಬೇಕು?
ಅಡುಗೆ ಮನೆಯನ್ನು ಸೇರಿ ಒಲೆಯ ಮೇಲೆ ಒಂದು ಪಾತ್ರೆಯನ್ನು ಇಡಬೇಕು, ಅದಕ್ಕೆ ನೀರು ಹಾಕಬೇಕು.
ಸೇರಿ ಇಟ್ಟು ಹಾಕಿ ಆ ಆ
ಆಮೇಲೆ ನಿನಗೆ ಮನಸ್ಸಿಗೆ ರುಚಿಯಾದಂತಹ ಖಾದ್ಯವನ್ನು ರಚಿಸುವುದು ಯಾವುದಿದೆ, ಆ ಖಾದ್ಯದ ಬೇಕಾದಂತಹ ವಸ್ತುಗಳನ್ನು ಅದಕ್ಕೆ ಹಾಕಬೇಕು.
ಆ ಆ ಆ ಆ ಆ ಆ
ಕುದಿಯುವಾಗ ಚೆನ್ನಾಗಿ ಕುದಿದು ಆದ ಮೇಲೆ ಅದಕ್ಕೆ ಉಪ್ಪು, ಹುಳಿ, ಖಾರ ಹಾಕಿ ಚೆನ್ನಾಗಿ ಕದಡಿ ಅದು ಸರಿಯಾದ ರೀತಿಯಲ್ಲಿ ಪಕ್ವವಾದಂತಹ ನಂತರ ಏನು ಮಾಡಬೇಕು?
ರುಚಿ ನೋಡ್ಬೇಕು.
ಬಲದ ಕೈಯಲ್ಲಿ ಒಂದು ಸೌಟು ತಗೊಳ್ಬೇಕು.
ಆ ತಗೊಂಡು ಆ
ಸೌಟನ್ನು ತಗೊಂಡು ನೀನು ರಚಿಸಿದಂತಹ ಖಾದ್ಯಕ್ಕೆ ಹೀಗೆ ಹಾಕಬೇಕು.
ಆ ಹಾಕಿ ಆ ಆ ಆ
ಆಮೇಲೆ ಅದನ್ನು ಸ್ವಲ್ಪ ಮೇಲೆತ್ತಿ ಎಡಗೈಗೆ ಹಾಕಿ ಏನು
ರುಚಿಯಾಗಿರ್ಬೇಕು, ಶುಚಿಯಾಗಿರ್ಬೇಕು.
ರುಚಿ ಶುಚಿ ಎರಡೂ ಇದೆ.
ಆ ಆ
ಗಂಡನಾದವ ಅಡುಗೆ ಮನೆಗೆ ಹೋಗಿ ಹೆಂಡತಿಯಾದವಳು ಹೇಗೆ ಅಡಿಗೆ ಮಾಡ್ತಾಳೆ ಅಂತ ನೋಡುವುದೇ ಇಲ್ಲ.
ಆ
ಅವಳು ಬಡಿಸ್ತಾಳೋ ಇವ ಉಣ್ತಾನೆ, ಮೃಷ್ಟಾನ್ನ ಭೋಜನ ಅಂತ ಹೊಗಳ್ತಾನೆ.
ಆ ಆ
ಆದರೆ ಮಾಡುವಂತಹ ಗತಿ ಹೇಗೆ, ರೀತಿ ಹೇಗೆ ಎಂಬುದು ಅವನಿಗೆ ಖಂಡಿತವಾಗಿಯೂ.
ಆ ಇದು ರಥದ ಗಾಳಿಯ ಕೀಲು ಜಾರುತ್ತಾ ಇದೆ. ಈ ಹಿಂದೆ ವಿಪ್ರೋತ್ತಮ ಕೊಟ್ಟಂತಹ ವರ ಇದೆ, ವಿನಿಯೋಗ ಮಾಡಿಕೊಳ್ಳಬೇಕು. ಅದಕ್ಕೆ ಬೇಕಾಗಿ ನನ್ನ ಕಿರುಬೆರಳನ್ನೇ ಆಧಾರವಾಗಿರಿಸ್ತೇನೆ.
ಏನು ಆಶ್ಚರ್ಯವಿದು! ರಥದ ಬಲಭಾಗದ ಗಾಲಿ ಕೆಳಗೆ ಬೀಳ್ತದೆ, ರಥಿಕನು ಬೀಳ್ತಾನೆ, ರಥವು ಪುಡಿಯಾಗುತ್ತದೆ ಅಂತ ನಾನು ಭಾವಿಸಿದ್ರೆ ಸಾರಥಿತನವನ್ನು ವಹಿಸಿಕೊಂಡಂತಹ ಹೆಣ್ಣು ತನ್ನ ಬಲಗೈಯ ಕಿರುಬೆರಳನ್ನು ಆ ಗಾಲಿಗೆ ಹಾಕಿ ಅದನ್ನು ಆಧರಿಸಿ ಎದ್ದು ನಿಲ್ಲಿಸಿದ್ದಾಳೆ.
ಓಹ,
ಹಾಗಾದ್ರೆ ಇವರು ಸಾಮಾನ್ಯರಲ್ಲ ಅಂತ ಈಗ ಅರ್ಥವಾಗುತ್ತಾ ಇದೆ.
ಸರಿ,
ಇವರನ್ನು ಗೆಲ್ಲುವುದಕ್ಕೆ ನನ್ನಿಂದ ಆದೀತೆ?
ಆದೀತೆ.
ಆದೀತು. ಹೇಗಾದೀತು?
ಹೇಗೆ?
ಮಾಯಾಗಾರ ನಾನು, ಮಾಯಕದ ರೂಪಿನಲ್ಲಿ ದಶ ದಿಕ್ಕುಗಳಿಗೂ ರಥವನ್ನು ಹಾರಿಸಿ ಮಾಡ್ತೇನೆ.
ಕೈಕೆ, ಶಂಬರಾಸುರ ನಮ್ಮನ್ನು ಗೆಲ್ಲುವುದಕ್ಕಾಗಿ ಮಾಯಕದಿಂದ 10 ದಿಕ್ಕುಗಳಿಗೂ ರಥವನ್ನು ಹಾರಿಸಿದ್ದಾನೆ.
ಸ್ವಾಮಿ,
ಅವನ ಒದೆಯಾಗಬೇಕು ಅಂತಾದ್ರೆ ನಾವು ಕೂಡ 10 ದಿಕ್ಕುಗಳ ರಥವನ್ನು ಹಾರಿಸೋಣ.
ದುರುಳ ಶೈವಿಲಿ ಪುರವ ಸೇರಿರಿ ಎರಡಿಗಂಗಣ ಧೀರ ರಮಣಿಯ ಬೆರಳು ಜೋಡಿದ ಮಯದುಳಿರಿನುವ ಬರಿಗಳರಿದಾಗ
ಏನಾಗಿದೆ? ಸ್ವಲ್ಪ ರಕ್ತ ಮಾತ್ರ, ಏನಾಗಿಲ್ಲ.
ಏನೇ ಇದು? ಏನ್
ಹರಿಬದೊಳು ನಿಜ ಗೆಲುವು, ಹರಿಬದೊಳು ನಿಜ ಗೆಲುವು ಜೀವವ ಕರುಣಿಸಿದೆ ನೀನು ಬದು ಮೆಚ್ಚಿದೆ.
ನಮಗೆ ಹೆಚ್ಚಿದೆ.
ಹೊರಗಡೆರಡನು ಕೊಡುವೆ ಇಚ್ಛೆಯ ಬೊರೆಬುದಿಗೆನನು ಮೆಚ್ಚಿದೆ.
ಮೆಚ್ಚಿದೆ.
ಕೈಕೆ, ಎಂತಹ ಸಾಹಸವನ್ನು ಮಾಡಿದೆ!
ಸ್ವಾಮಿ,
ನನ್ನ ಪ್ರಾಣವನ್ನು ಉಳಿಸುವುದಕ್ಕಾಗಿ ನಿನ್ನ ಪ್ರಾಣವನ್ನೇ ಲೆಕ್ಕಿಸದೆ ರಥದ ಗಾಲಿಗೆ ನಿನ್ನ ಕೈಯ ಕಿರುಬೆರಳನ್ನಿಟ್ಟು ಯುದ್ಧಕ್ಕೆ ನೀನು ಸಹಕಾರವನ್ನು ಮಾಡಿದೆ.
ಆ ನಿಜ.
ಅಷ್ಟೇ ಅಲ್ಲ, ದಶರಥ ಎನ್ನುವಂತ ಅಂಕಿತ ನಾಮಕ್ಕೆ ಅನ್ವರ್ಥ ನಾಮವು ಸಾರ್ಥಕತೆಯು ಬರುವಂತೆ ನನಗೆ ಸಹಕರಿಸಿದೆ.
ಆ
ನೀನು ನನ್ನ ಪ್ರಾಣವನ್ನು ಉಳಿಸಿದೆ. ನನ್ನ ಪ್ರಾಣ ಸಖಿ ಅಲ್ಲ, ನನ್ನ ಪ್ರಾಣ ನಾಯಕಿ ನೀನು.
ನನ್ನ ಕರ್ತವ್ಯ ಎನ್ನುವ ಹಾಗೆ ಭಾವಿಸಿಕೊಂಡಿದ್ದೇನೆ ಜಿಯ.
ಹಾ, ಮೆಚ್ಚಿ ವರಗಳೆರಡನ್ನು ನಿನಗೆ ಕೊಡ್ತೇನೆ.
ಆ ಆ
ನಿನ್ನ ಇಚ್ಛೆಯನ್ನು ನನ್ನಲ್ಲಿ ಕೇಳಿಕೊ.
ಮೆಚ್ಚಿದಂತಹ ನೀ ವರಗಳನ್ನೇನೋ ದಯಪಾಲಿಸಿ ಪಡೆದುಕೊಳ್ಳುವಂತಹ ನಾನು ಆಲೋಚನೆಯನ್ನು ಮಾಡಬೇಕು. ಯಾಕೆ ಹೇಳಿ?
ಯಾಕೆ?
ನನ್ನ ಬದುಕಿಗೆ ನೀವೇ ವರ ನೀಡಲು ಮತ್ತೊಂದು ವರದ ಅಗತ್ಯ ಉಂಟೆ ಹೇಳಿ?
ಹ್ಮ್ ಹ್ಮ್
ಖಂಡಿತವಾಗಿಯೂ ಇಲ್ಲ. ಹಾಗೆಂದು ಬೇಡ ಒಲ್ಲೆ ಎನ್ನುವ ಹಾಗೆ ತಿರಸ್ಕಾರದ ಮಾತುಗಳನ್ನು ಆಡುವುದಿಲ್ಲ. ಕಾಲ ಬಂದಾಗ ಬೇಕೆನಿಸಿದಾಗ ನಾನೇ ಕೇಳುತ್ತೇನೆ. ಅಲ್ಲಿಯವರೆಗೆ ನಿಮ್ಮಲ್ಲೇ ನ್ಯಾಸವಾಗಿರಲಿ.
ದೊಡ್ಡತನ ನಿನ್ನದು. ಆಗಲಿ ಕೈಕೆ, ಯಾವಾಗ ನೀನು ಇಚ್ಛೆಯನ್ನು ಕೇಳುತ್ತೀಯೋ ಆವಾಗ ಈಡೇರಿಸುವುದಕ್ಕೆ ಸಿದ್ಧ.
ಆ ಆ ನಮಗೆ ಬಹಳ ದೂರ ಹೋಗ್ಲಿಕ್ಕುಂಟು, ನಾನೇ ಸಾರಥ್ಯ ಮಾಡುತ್ತೇನೆ.
ಹೌದಾ?
ಹಾ.
ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಯಕ್ಷ ಕಲಾಕುಸುಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಹೊಸ ವಿಡಿಯೋಗಳನ್ನು ವೀಕ್ಷಿಸಿ.